ಹಲೋ ಹಲೋ ಅಮ್ಮ, ಚೆನ್ನಾಗಿದ್ಯಮ್ಮ? ಉಂಕವ, ನೀನು ಚೆನ್ನಾಗಿದೆಯಾ? ನೆನ್ನೆ ಮೊನ್ನ ಫೋನ್ ಮಾಡ್ನೆ ಅಲ್ವಲ್ಲವ? ನಾನು ಫೋನ್ ಮಾಡಿದಿ ಎತ್ನೆ ಅಲ್ವಲ್ಲ ನೀನು? ಕೆಲ್ಸಕ್ಕೆ ಹೋಗಿದ್ದೆ ಅಮ್ಮ. ಅಣ್ಣ ಏನು ಮಾಡ್ತಾ ಇದ್ದಾನು? ಅವನು ಇಲ್ಲಕ್ಕೂ ಅಪ್ಪ ಅವನು ಎಲ್ಲ ಕೆಲ್ಸಕ್ಕೆ ಹೋಗೋರಕ್ಕವ. ಯಾಕಮ್ಮ ಕುಸೆ? ಅಮ್ಮ ಏನಿಲ್ಲ, ನಾನು ಆಫೀಸ್ ಕೆಲ್ಸಕ್ಕೆ ಹೋಗ್ತೀನಲ್ಲ, ಅವ್ರದ್ದು ನಮ್ಮ ಬಾಸಿಲ್ವಾ, ಅವರ ತಮ್ಮನವೇ ಒಂದು ಆಫೀಸ್ ಓಪನ್ ಮಾಡ್ತಾ ಇದ್ದಾರಂತೆ. ಅದಕ್ಕೆ ಡಿಗ್ರಿ ಕಂಪ್ಲೀಟ್ ಆಗಿರೋರು ಎಲ್ಲನೂ ಕೆಲಸ ತಗೋತಾ ಇದ್ರು. ನಮ್ಮ ಕಂಪ್ನಿಗೆ ಬಂದಿದ್ರು. ಯಾರು ಬೇಕಾದ್ರೆ ನಿಮ್ಗೆ ಗೊತ್ತಿರೋರು ಇದ್ರೆ ಹೇಳಿ, ಸೇರ್ಸ್ಕೊತೀವಿ ಅಂತವ ಹೇಳಕ್ಕೆ ಅನ್ಕ ಬಂದಿದ್ರು. ಅದಕ್ಕೆ ಅಣ್ಣ ಡಿಗ್ರಿ ಕಂಪ್ಲೀಟ್ ಆಗೋದಲ್ಲ, ಅದಕ್ಕೆ ಹೆಂಗೆ ಬಂದಾನೆ ಏನು ಅಂತ ಕೇಳೋದು ಅಂದ್ಬಿಟ್ಟು ಮಾಡಿದೆ ಕಣಮ್ಮ. ಸುಮ್ಮನೆ ಅಲ್ಲಿ ಪಾಪ ಗಾರೆ ಕೆಲಸ ಮಾಡ್ಕೊಂಡು ಹಂಗೆಲ್ಲ ವನವಾಸ ಹತ್ತೋದ್ಕಿಂತ ಪಾಪ ಕೆಲ್ಸಕ್ಕಾರ ಸೇರ್ಕೊಳ್ಳಿ, ಒಳ್ಳೆ ಕೆಲಸ, ಇರೋಕೆ ರೂಮು ಊಟ ಗೀಟ ಎಲ್ಲ ಅವ್ರದ್ದೇ ಅಂತೆ. ಹದಿನೆಂಟು ಸಾವಿರ ರೂಪಾಯಿನೋ ಸಂಬಳ ಕೊಟ್ಟಾರಂತೆ ಅಮ್ಮ. ಈಗ ನಾನು ಹೇಳೋದು, ಈಗ ಅಣ್ಣನ ಮದುವೆ ಮಾಡಬೇಕು ಅಂದರೆ ಅಕಸ್ಮಾತು ಕೇಳ್ತಾ ಇರ್ತಾನೆ ಏನು ಕೆಲಸ ಏನು ಅಂತ. ಈಗೆಲ್ಲ ಕೆಲಸದಲ್ಲಿದ್ರೇನೆ ಮಾಡೋದು ಕಷ್ಟ, ಹೆಣ್ಗಳು ಸಿಗೋದು ಕಷ್ಟ. ಇನ್ನು ಗಾರೆ ಕೆಲಸ ಮಾಡ್ತಾರೆ ಅಂತಂದರೆ ಯಾರಮ್ಮ ಹೆಣ್ಣು ಕೊಟ್ಟರು? ಅಯ್ಯೋ ನನಗೂ ಅದು ಏದ್ನೇ ಆಗದೆ ಕಣ್ಕುಸೆ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಲ್ಲ. ಯಾರು ಕೊಟ್ಟಾರವ ಎಣ್ಣ ಇವತ್ತಿನ ಕಾಲದಲ್ಲ? ಆ ನಡಿಪತ್ನಿ ಯಾರವಾಗಿದ್ರು ಕೊಡೋದೇ ಕಷ್ಟ ಆಗದೆ. ಇವ್ ನನ್ನ ಮಗನಿಗೆ ಹೇಳಿದ್ರೆ ಅರ್ಥನೇ ಮಾಡ್ಕೊಳಕ್ಕಿಲ್ಲ ಸುಮ್ಕಿರು. ಇಲ್ಲ ನಾನು ಕೆಲ್ಸಕ್ಕೆ ಅಪ್ಪನ ಜೊತೆ ಹೋಯ್ತೀನಿ ಅಪ್ಪನ ಜೊತೆ ಹೋಯ್ತೀನಿ ಅಂತಾನೆ. ಹಂಗಾರೆ ನೋಡ್ದೆಯವ ಎಲ್ಲಾರು ಕೆಲಸ ಹಂಗಾರೆ ಪತ್ತೆ ಹಚ್ಚಿದೆಯಾ? ಹ್ಞೂ ಕಣಮ್ಮ, ಅದಕ್ಕೇ ಮಾಡಿದೆ. ಅವರು ಬಂದಿದ್ರು, ಬಂದ್ಬಿಟ್ಟು ಯಾರು ನಿಮ್ಮ ಕಡೆ ಇದ್ರೆ ಬೇಕಾದ್ರೆ ಹೇಳಿ ಸೇರಿಸ್ಕೊತೀವಿ ಅಂತಂದ್ರು ಅಮ್ಮ. ಈಗ ಫಸ್ಟ್ ಅಲ್ವಾ ಶುರು ಮಾಡ್ತಿರೋದು, ಇವಾಗ ಯಾವುದೇ ಕಂಡೀಷನ್ಗಳು ಇರೋಕ್ಕಿಲ್ಲ, ಸೇರ್ಸ್ಕೊತಾರೆ ಕೆಲಸಕ್ಕೆ. ಇನ್ನು ಅದೇನೊಂದು ಹತ್ತು ವರ್ಷ ಆದ್ರೆ ಅದು ಇದು ಅಂತೆಲ್ಲ ಇದು ಮಾಡ್ತಾರೆ. ಅದಕ್ಕೆ ಸೇರ್ಕೊಳ್ಳೋದಿದ್ರೆ ಅಣ್ಣನ ಕೇಳ್ಬಿಟ್ಟು ಹೇಳು ನೀನೆ, ಅದಕ್ಕೂ ಸೇರ್ಕೊಳ್ಳಿ. ಆ ರೂಮು ಗೀಮು ಎಲ್ಲ ಅವರೇ ಅಲ್ಲೇ ಕೊಡ್ತಾರೆ. ಆಮೇಲೆ ಊಟ ನೀರು ಎಲ್ಲ ಪ್ರತಿಯೊಂದು ವ್ಯವಸ್ಥೆ ಚೆನ್ನಾಗದೆ ಮಾತ್ರ. ಅದಕ್ಕೆ ಕಣಮ್ಮ ಸುಮ್ಮನೆ ಸೇರ್ಕೊಳ್ಳಿ ಬಿಡು, ಕೆಲಸ ಮಾಡ್ಕೊಂಡು ಆರಾಮಾಗಿರ್ಬೋದು ಅಣ್ಣ. ಬೇಕಾದ್ರೆ ವಾರಕ್ಕೆ ದಿವಸಕ್ಕೆ ವಾರಕ್ಕೆ ಭಾನು ಭಾನುವಾರ ರಜೆ ಇರ್ತದೆ, ಆಮೇಲೆ ಹಬ್ಬ ದಿನಗಳಲ್ಲೂ ರಜೆ. ಒಳ್ಳೆ ಚೆನ್ನಾಗದೆ ಕಣಮ್ಮ, ಒಳ್ಳೆ ಸರ್ಕ ಗೌರ್ಮೆಂಟ್ ಗೌರ್ಮೆಂಟ್ ಕೆಲಸದಾಗ ಎಲ್ಲ ಸೌಲಭ್ಯಗಳು ಚೆನ್ನಾಗವೆ. ಸರ್ಕಾರಿ ದಿನಗಳ ರಜೆ ಎಲ್ಲ ಇರ್ತದೆ. ಅಣ್ಣಗೆ ಫೋನ್ ಮಾಡಿದೆ, ಫೋನ ಯಾಕೋ ಎತ್ನಿಲ್ಲ. ಉಂಕ ಕುಸೆ ನೀನೇ ಹೇಳ, ನನ್ನ ಮಾತು ಕೇಳಕ್ಕಿಲ್ಲಕವ. ನಾನು ಮಾಡಿದ್ರ ನಾನು ಹೇಳಿದ್ರ ಹೋಗಮ್ಮ ಹೋಗಮ್ಮ ಅಂತನ. ನೀನೇ ಫೋನ್ ಮಾಡಿ ಹಂಗನ್ನು, ಹಿಂಗೆ ಕೆಲಸ ಚೆನ್ನಾಗದ ಸೇರ್ಕೋ ಅಂದ್ಬಿಟ್ಟು ಹೇಳವ ನೀನು. ನೋಡದ ಸೇರ್ಕೊಂಡು ಸೇರ್ಕೊಳ್ಳಿ, ಸುಮ್ಮನೆ ಕಷ್ಟಪಡ್ತಾನೆ ಕವ, ಬೀದಿ ಬೇ ಬಿಸಿಲು ಬೆಂಕಿಲಿ ನನಗೆ ಹೊಟ್ಟೆ ಉರಿತದ. ಏನೋ ಒಂದು ಒಳ್ಳೇದಾಗ ಸೇರ್ಕೊಳ್ಳಿ ಅಂತಂಗೆ ಆಸೆ ಮಾಡ್ತೀನಿ ಕವ. ಹಂಗನ್ ಮಗ. ಹ್ಞೂ ಸರಿ ಅಮ್ಮ ಆಯಿತು ಹೇಳ್ತೀನಿ ಬಿಡು, ನಾನೇ ಫೋನ್ ಮಾಡಿದ್ರೆ ನೋಡ್ತೀನಿ ಒಂದ್ಸತಿ, ನಾನೇ ಮಾಡ್ತೀನಿ ಈ ಕಡೆಯಿಂದವ. ನೋಡ್ದೆ ಏನಂದನು ಮಾತಾಡ್ಬಿಟ್ಟು ನಿನಗೆ ಮಾಡ್ತೀನಿ ಇರು ಏನಂದ ಅಂತ. ಉಂಕ ಕುಸೆ ಮಾಡವ ಯಾತ್ಕುವ ಯಾತ್ಕುವ ಒಂದ್ಸತಿ ಫೋನ್ ಮಾಡುವ ಆಯ್ತಾ? ಹ್ಞೂ ಆಯ್ತು ಅಮ್ಮ ಮಾಡ್ತೀನಿ ಬಿಡು. ಹ್ಞೂ ಮಾಡ್ತೀನಿ ತಾಡು ಮತ್ತೆ ಅಣ್ಣನಿಗೆ. ಹ್ಞೂ ಮಾಡವ ಮಾಡು.
ಹಲೋ.
ಏನು ಮಾಡ್ತಾಯಿದ್ದೀಯಣ್ಣ?
ಓ ದೀಪನವ, ಏನ?
ಏನು ಮಾಡ್ತಾಯಿದ್ದೀ?
ಏನಿಲ್ಲಕ್ಕೂ ಇಲ್ಲಿ ಕೆಲ್ಸದಾಗ ಬಂದಿದ್ವಿ.
ಅಪ್ಪ
ಅಪ್ಪನಿಲ್ಲ ಅದ ಕೊಡ್ನಾ?
ಹ್ಞೂ ಕೊಡು ಕೊಡು.
ಹಲೋ.
ಅಪ್ಪ ಚೆನ್ನಾಗಿದ್ಯಾ?
ಉಂಕವ, ನಾನು ಚೆನ್ನಾಗಿವ್ನಿ, ನೀನು ಚೆನ್ನಾಗಿದೆಯಾ? ಏನು ಮಾಡ್ತದೈ, ಕೆಲ್ಸಕ್ಕೆ ಹೋಗಿಲ್ವಾ?
ಇಲ್ಲ ಕಣಪ್ಪ, ಇವತ್ತು ರಜಾ, ಮನೇಲೆ ಇವನಿ.
ಊರ್ಗಾರ ಬರುವ? ಊರಿಗೆ ಬರೋಕಾಯ್ತಿಲ್ವಾ?
ಅಯ್ಯೋ ಇಲ್ಲ ಕಣಪ್ಪ, ಒಂದೇ ದಿವಸ ಅಲ್ವಾ, ಇನ್ನೊಂದಿನ ಬರ್ತೀನಿ ಸುಮ್ಕಿರು. ಭಾನುವಾರ ರಜೆ ಇರ್ತದೆ, ಸೋಮವಾರ ನಾನು ರಜಾ ಹಾಕೊಂಡ್ ಬರ್ತೀನಂತೆ. ಇವ್ರುವೇ ವ್ಯಾಪಾರಕ್ಕೆ ಹೋಗವ್ರೆ, ಅವ್ರಿಗೂ ಹಂಗಂದೆ.
ಹಾಂ ಸರಿ ಕವ, ಇನ್ನೇನಾ?
ಅದೇಯಪ್ಪ, ಇದು ನಮ್ಮ ಬಾಸಿಲು ನಮ್ಮ ಕಂಪ್ನಿ, ನಮ್ಮ ಬಾಸಿಲ್ವಾ ಅವರ ತಮ್ಮನೂ ಒಂದು ಕಂಪ್ನಿ ಓಪನ್ ಮಾಡ್ತಾರೆ ಹೊಸ್ದಾಗಿ. ಅದಕ್ಕೆ ಡಿಗ್ರಿಯ ಓದಿರೋರು ಯಾರು ಇದ್ದರೆ ಬೇಕಾದ್ರೆ ನಿಮ್ಮ ಕಡೆಯವ್ರು ಯಾರು ಇದ್ದರೆ ಸೇರ್ಸ್ಕೊತೀವಿ ಕೆಲಸಕ್ಕೆ ಹೇಳಿ ಅಂತವ ಎಲ್ರಿಗೂ ಹೇಳಿದ್ರು. ಅದಕ್ಕೆ ಅಣ್ಣನೂ ಡಿಗ್ರಿ ಕಂಪ್ಲೀಟ್ ಆಗೋದಲ್ಲ, ಸೇರ್ಕೊಂಡ್ರು ಸೇರ್ಕೊಳ್ಳಿ ಅಂದ್ಬಿಟ್ಟು ಹಂಗಂದೆ ಕಣಪ್ಪ.
ಹ್ಞೂ ಸೇರ್ಕೊಳ್ಳಿ ಬಿಡ್ಕುಸು, ಇಲ್ಲಿ ಬಿಸಿಲಲ್ಲಿ ಹಿಂಗೆ ಒಣಗ್ತಾನ, ನಮಗೆ ನೋಡೋಕೆ ಹಾಕಿಲ್ಲಕವ. ಹೇಳುದ್ರ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಬಾಡಿಗೆ ಏನು ಅದೇನು ಇದೇನು ಅಂತ ಅಂತಾನ. ಎಷ್ಟು ಸಂಬಳ ಕೊಟ್ಟಾರವ?
ಅಪ್ಪ ಹದಿನೆಂಟು ಕೊಡ್ತಾರೆ, ಊಟನೂ ಅವ್ರದ್ದೇ, ರೂಮ್ ಅದೇ ಅವ್ರದ್ದೇ ಕಣಪ್ಪ. ಒಳ್ಳೆ ಕಡೆ ಚೆನ್ನಾಗದೆ ಅಲ್ಲಿ. ಪರ್ಮನೆಂಟ್ ಆಗ್ಬಿಟ್ರೆ ಒಳ್ಳೆ ಲೈಫ್ ಸೆಟ್ಲು ಅಣ್ಣಂದು. ಸ್ಟಾರ್ಟಿಂಗೆ ಹದಿನೆಂಟು ಸಾವಿರ ಕೊಡ್ತಾರೆ.
ಸರಿ ಬಿಡ, ಹಂಗನ್ನವ ಮತ್ತೆ ಇವನ್ಗೆ ಮಾತಾಡ್ದ ಅವ್ನು ಕುಟೆ.
ಇಲ್ಲ ಅಪ್ಪ ಅದೇ ಅಂತ ಅನ್ನಲ್ಲ, ಅದಕ್ಕೆ ಇದು ಮಾಡ್ದೆ ಕತೆ ಕೊಡು ನೋಡೋದ ಅಣ್ಣನ ಕೈಲಿ.
ಹ್ಞೂ ಕೊಡ್ತೀನಿ ಕಣವ. ತಕಮಗ ತಕಲ ಪುಟ್ಟಿ ಮಾತಾಡೋಣ ಮಾತಾಡು. ಹಲೋ ಹೇಳವ.
ಅಣ್ಣ ಮತ್ತು ನಮ್ಮ ಬಾಸಿಲ್ವ ಅವ್ರ ತಮ್ಮ ಒಂದು ಹೊಸ ಕಂಪ್ನಿ ಓಪನ್ ಮಾಡ್ತಾವ್ರೆ, ಅವರು ಡಿಗ್ರಿ ಆಗಿರೋರು ಬೇಕು ಕೆಲಸಕ್ಕೆ ಅಂತಿದ್ರು. ಅದಕ್ಕೆ ನಿನಗೆ ಕೊಡ್ಸೋದ ಅಂದ್ಬಿಟ್ಟು ಫೋನ್ ಮಾಡಿದೆ. ಹೇಳೋಣ ಸೇರ್ಕಣ ಸುಮ್ಮನೆ ಅಲ್ಲಿ ಏನು ಮಾಡಿಯೇ?
ಇಲ್ಲಕ್ಕ ಸುಮ್ಕಿ ಕೂಸು, ಅಲ್ಲಿ ಸಿಟಿಲಿ ಬಾಡಿಗೆ ಬಂಕ ಅದು ಇದು ಅನ್ಕೊಂಡು ಕಟ್ಕೊಂಡು ಒನ್ ವರ್ಷ ತಕದ್ದ, ಅದಕ್ಕಿಂತ ಇಲ್ಲಿ ನಿಮ್ಮದೇ ಕೆಲಸ ಮಾಡ್ಕೊಂಡು ಇವ್ನಿಗೆ ಸುಮ್ಕಿರು.
ಸರಿ ಬಿಡೋಣ, ನೀನುವೇ ನಿನ್ಗೆ ಗಾರೆ ಕೆಲಸ ಮಾಡ್ತಿದ್ದಿ ಅಂದ್ರೆ ಯಾರೇನು ಕೊಟ್ಟಾರಣ? ಕೊಡಕ್ಕಿಲ್ಲ ಎಣ್ಣಕತೆ. ಸುಮ್ಮನೆ ನೀನು ಒಪ್ಕೊ, ಸುಮ್ಮನೆ ನೀನು ಕೆಲಸ ಮಾಡೋಣ ಅಚ್ಚುಕಟ್ಟಾಗಿ. ರೂಮು ಬಾಡಿಗೆ ಕೊಟ್ಟಂಗಿಲ್ಲ ಏನೂ ಇಲ್ಲ ಕತೆ. ರೂಮು ಊಟ ಎಲ್ಲ ಫ್ರೀ, ಅದು ಕೊಟ್ಟು ಹದಿನೆಂಟು ಸಾವಿರ ದುಡ್ಡು ಕೊಡ್ತಾರೆ. ಸುಮ್ಮನೆ ಆರಾಮಾಗಿ ಚೆನ್ನಾಗಿರ್ಬೋದು ತಾನೆ. ಬಂದು ಸೇರ್ಕೊ ನೀನು ಸುಮ್ಮನೆ. ನಾನು ಹೇಳ್ತೀನಿ, ನಿನ್ನ ಹೆಸರು ಬರೆಸ್ತೀನಿ.
ರೂಮ್ ಫ್ರೀ ಕೊಟ್ಟರಂಗಾರೆ?
ಹ್ಞೂ, ರೂಮ್ನು ಫ್ರೀ ಕೊಡ್ತಾರೆ ಕಣಣ್ಣ, ಊಟನೂ ಅವ್ರದೆಯಾ.
ಹ್ಞೂ ಸರಿ, ಮತ್ತೆ ನೋಡದ ಮನೆಗೆ ಹೋಗೋ ಅವ್ನು ಕೇಳ್ತೀನಿ ಅವ್ವ ಏನಂದದು. ಹ್ಞೂ ಸರಿ ಆಯಿತು ಹೇಳಿರು, ನಮ್ಮ ಅಣ್ಣವೇ ಬರ್ತದ ಅಂತ ನೋಡೋದ ಏನಂದರು. ಹಾಂ
ಹ್ಞೂ ಸರಿ ಅಣ್ಣ ಆಯಿತು, ಅದಕ್ಕೇ ನಾನು ಹೇಳ್ತೀನಿ. ಹೇಳ್ಬಿಟ್ಟು ನಿನಗೆ ಯಾವ್ದಕ್ಕೂ ಫೋನ್ ಮಾಡ್ತೀನಿ.
ಸರಿ ಕವ, ಏನೇನು ಊಟ ಆಯ್ತಾ? ಬಾವೆಲಾಯ್ತು?
ವ್ಯಾಪಾರಕ್ಕೆ ಹೋದ್ರು ಕಣಣ್ಣ.
ಹ್ಞೂ ಬಾ ಬರೀವ ಮತ್ತೆ ನಿನಗೆ ರಜವಾ?
ಹ್ಞೂ ಅಣ್ಣ, ರಜಾ ಕೊಟ್ಟವ್ರೆ. ಇವತ್ತೊಂದು ದಿವಸ ರಜಾ, ನಾಳೆಗೆ ಹೋಗ್ಬೇಕಲ್ಲ, ಅದಕ್ಕೆ ಬರ್ನಿಲ್ಲ ಕತೆ ಬಿಡು, ಇನ್ನೊಂದ್ಸತಿ ಬರ್ತೀನಿ.
ಸರಿ ಕವ ಆಯಿತು, ನೋಡದ ಹೆಸರು ಬರ್ಸಿರು, ನೋಡೋಕಾಯ್ತದ. ಹಾಂ ಸರಿ ಕವ ಮುರ್ಗ್ನಾ.
ಹ್ಞೂ ಸರಿ ಅಣ್ಣ ಆಯಿತು. ಹಾಂ ಮುಡ್ಗೋಣ. ಹಲೋ ಹೇಳವ. ಅಮ್ಮ ಮಾಡಿದೆ ಅಣ್ಣನಿಗೆ ಏನಂತು? ಹ್ಞೂ ಅದೇ ಹಂಗಂತು. ಹ್ಞೂ ಸರಿ ನೋಡ್ದ, ಹೆಸ್ರು ಬರ್ಸಿರು. ಮೊದಲು ಬೇಡ ಅಂದ, ಮನೆ ಬಾಡಿಗೆ ಕಟ್ಕೊಂಡು ಹಂಗೆಲ್ಲ ವನವಾಸ ಸುತ್ತಬೇಕಲ್ಲ ಅಂತ. ಅದಕ್ಕೆ ಯಾವ ಬಾಡಿಗೆನೂ ಕಟ್ಟಂಗಿಲ್ಲ ಏನೂ ಇಲ್ಲ ಕಣಣ್ಣ, ಅವರೇ ಫ್ರೀಯಾಗಿ ರೂಮು ಊಟ ಗೀಟನ ಕೊಡ್ತಾರೆ ಅಂತ ಅಂದಿನಲ್ಲ. ಅದಾದಮೇಲೆ ಸರಿ ಆಯಿತು ನೋಡೋದು ಹೆಸ್ರು ಬರ್ಸಿರು, ಮನೆಗೆ ಹೋಗಿ ಅಮ್ಮನ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಅಂತು. ನಾನು ಹೇಳಿಲ್ಲ ನಿನಗೆ, ನೀನು ನಿನ್ಗೆ ಹೇಳಿನಿ ಅಂತ ಹೇಳಿಲ್ಲ, ಸುಮ್ಮನೆ ಬಂದಾಗ ಹೇಳಿದ್ರೆ ಹ್ಞೂ ಅನ್ಕೋ ಗೊತ್ತಿದ್ದೊಳಂಗೆ. ಸರಿ ಕಣ್ ಬಿಡವ, ಆಯಿತು ಸರಿ ಬಿಡು. ನನಗೂ ಏನು ಹಿಂಗಾದ್ರೆ ಹೆಂಗೆ ಮಾಡೋದು ಅಂತ ಹೊಸಿ ಯತ್ನೆ ಆಗಿತ್ತಿಲ್ಲ ಕಣ್ ಕೂಸೆ, ಅದೇ ಒಂದು ಚಿಂತೆ ಆಗೋಗಿತ್ತು ನನ್ಗೆ. ನೋಡದ ಭಗವಂತ ಮಾದಪ್ಪನ ದಯಿಂದ ಒಂದು ಒಳ್ಳೇದಾಗ್ಬಿಡು ಸಾಕು ಕವ, ಇನ್ನೇನು ಬೇಡ. ಹ್ಞೂ ಸರಿ ಕಣಮ್ಮ ಆಯಿತು. ಇನ್ನೇನು ಇನ್ನೇನು ಇಲ್ಲಕವ. ಹ್ಞೂ ಬರೀವ ರಜಾ ಇದ್ರ ನಿನ್ನ ಕಣ್ಣ ಕರ್ಕ ಬೋವ ಒಂದ್ಸತಿ. ಅವರು ಮನೆ ಮಠ ನೋಡಿಲ್ವಲ್ಲ, ಬಂದು ಹೋಗ್ಲಿ. ಬತ್ತೀನಿ ಸುಮ್ಮನಿರು, ಈಗ ವ್ಯಾಪಾರಕ್ಕೆ ಹಾಕೊಂಡವ್ರೆ, ಬತ್ತೀನಿ ಸುಮ್ಕಿರು. ಪಾಪ ಅಜ್ಜಿ ಭಾಗ್ಯಜ್ಜಿನೇ ದುಡ್ಡು ಕೊಟ್ಟಿತ್ತು ಒಂದು ಲಕ್ಷ ಕಣ ಕಣಮ್ಮ. ಇವ್ರು ವ್ಯಾಪಾರ ಮಾಡ್ತೀನಿ ಬಿಸ್ನೆಸ್ ಮಾಡ್ತೀನಿ ಅಂತಿದ್ರಲ್ಲ, ಅದಕ್ಕೆ ಕೊಟ್ಟಿದ್ರು. ಸುಮ್ಮನೆ ನಾನೇ ರಜೆ ಹಾಕ್ಸ್ಬಿಟ್ಟು ಅಲ್ಲಿಗೆ ಇಲ್ಲಿಗೆ ಅಂತ ಕರ್ಕೊಂಡು ಹೋದ್ರೆ ತಿರ್ಗಾ ಚಂಗ್ರು ಬಿದ್ದೋಯ್ತಾರೆ ಅಂದ್ಬಿಟ್ಟು ನಾನು ಎಲ್ಗೂ ಕರೀತಿಲ್ಲ ಅವ್ರನ್ನ. ಭಾಗ್ಯಮ್ಮ ಕೊಟ್ಟಿದ್ದ ದುಡ್ಡ? ಹ್ಞೂ ಭಾಗ್ಯಮ್ಮನೆ ಕೊಟ್ಟಿದ್ದು. ಅವರು ಒಂದ್ಸತಿ ಊರಿಗೆ ಹೋಗಿದ್ದಾಗ ಏನು ಕೆಲಸ ಮಾಡ್ತಿದ್ರು ನಿನ್ ಗಂಡ ಅಂದೆ, ಹಿಂಗೆ ಸೋಂಬೇರಿ ಬಿದ್ದೋಗಾರ ಹಿಂಗೆ ಕೆಲಸ ಮಾಡಕ್ಕಿಲ್ಲ ಕಣಮ್ಮ ಅಂತ ಅಂದ್ನಲ್ಲ, ಅದಕ್ಕೆ ನೀ ಇಸ್ಕವ ಒಂದು ಲಕ್ಷ ದುಡ್ಡು ಅಂದ್ಬಿಟ್ಟು ಕೊಟ್ಟಿದ್ರು ಪಾಪ. ಹೊಸ ಸೇರಿಸಿ ಯಾವಾಗ ಕೊಡಬೇಕು ಅನ್ನಿಸ್ತದೆ, ಹೊಸ ಸೊಸಿನೇ ಕೊಟ್ಟು ತೀರ್ಸ್ಕೊಳ್ಳಿವ್ರಿ ಅಂದ್ಬಿಟ್ಟು ಕೊಟ್ಟಿದ್ರು. ಅದಕ್ಕೆ ಇವರು ಹಣ್ಣು ವ್ಯಾಪಾರ ಮಾಡ್ತಾವ್ರೆ. ಅಯ್ಯೋ ಭಾಳ ದೇವ್ರಂತ ಮನ್ಸು ಕವ ನಿಜಕ್ಕೂ ಪಾಪ, ಭಾಳ ಒಳ್ಳೆ ಜನ. ಅವ್ರನ್ನ ನಿಷ್ಠುರ ಮಾಡ್ಕೊಳಕ್ಕೆ ಹೋಗ್ಬೇಡ ಕನ್ಕುಸೆ, ಮಾತಾಡ್ಸ್ಕೊಂಡು ಕತೆ ಚೆನ್ನಾಗಿರು ಪಾಪ. ನಿಜವಾಗ್ಲೂ ಹೊಸಿ ಒಳ್ಳೆಯವರಲ್ಲಕವ ಇವರು, ಇವತ್ತಿಂದ ಅವತ್ತಿಂದನೂ ಅಷ್ಟೇ ಭಾಳ ಒಳ್ಳೆ ಜನಗಳೇ. ಅಯ್ಯೋ ಏನು ಮಾಡಿ ಪಾಪ, ಅವ್ರ ಶ್ವಾಸ ಹಂಗೆ ಆಗೋಯ್ತಂತಲ್ಲ, ಅವಳಿ ಮೈನೆ ಕೊಲೆ ಮಾಡ್ಬಿಟ್ಟಿದ್ದು ಕಣಮ್ಮ. ಅಯ್ಯೋ ಪಾಪ ಅಂತೆ ಭಾಗ್ಯಮ್ಮನ ಜೊತೆನೇ ಬಾಳಕ್ಕಾಗ್ದಾನೆ ಬಂದ್ಬಿಟ್ಟಿತ್ತು ನಿಖಿತರಮ್ಮ ಅವ್ರ ಮನೆಗೆ, ನಿಖಿತರ ಮನೆ ಇದ್ದಿದ್ದಂತೆ. ಆಗ ಅಳಿಮೈ ಅದು ಏನೇನೋ ಯತ್ನೆ ಮಾಡ್ಕೊಂಡ ಕಣೆ, ಮುಡ ಮಕ್ಕ ಹಂಗೆ ಮಾಡ್ಬಿಟ್ಟಿದ್ದ. ಅಯ್ಯೋ ಇವತ್ತಿನ ಪ್ರಪಂಚ ಭಾಳ ಕೆಟ್ಟೋಗದೆ ಕಣ್ಣ ಹಾಕು ತಾಯಿ. ನಿಜವಾಗ್ಲೂ ಒಂದೊಂದ್ಸತಿ ಯತ್ನೆ ಮಾಡಿದ್ರೆ ಒಂಥರ ಹೆಂಗೆ ಹೆಂಗೋ ಆಯ್ತದ. ಅಳಿಮಯ್ಯ ಅದನ್ನ ಈ ಕೆಲಸ ಮಾಡಿದ್ರೆ ಹೆಂಗೆ ಮಾಡಬೇಕು? ಅಯ್ಯೋ ಏನು ಮಾಡೋಕ್ಕಾಗದಮ್ಮ, ಎಲ್ಲ ಹಣೆ ಬರ ಅನ್ಕೊಂಡು ಇರ್ನೇಬೇಕು, ಇನ್ನೇನು ಮಾಡಂಗಿದ್ದದು. ಅವಳು ನಿಖಿತಾ ಎಲ್ಲಿದ್ದಳು? ಅಲ್ಲೇ ಅವಳೆ ಈಗ. ಹ್ಮ್, ಸರಿ ಕವ ಆಯಿತು. ಒಟ್ಕ ಫೋನ್ ಬರ್ಲಿ ಅವನು ಬಂದ್ಮೇಲೆ ನಾನು ಹೇಳ್ತೀನಿ ಕುಣ್ಸ್ಕೊಂಡು ಹೋಗಪ್ಪ ಕೆಲ್ಸಕ್ಕೆ, ಹಿಂಗಂದ್ರೆ ಆ ಕಡೆ ಯಾರು ಏನು ಕೊಡಕ್ಕಿಲ್ಲ, ಆಮೇಲೆ ಹೋಗ್ಬಿಡು ಅಂತ ಏನಾರು ಹೇಳ್ತೀನಿ. ನೀನುವೇ ಫೋನ್ ಮಾಡಿ ಹೇಳವ ನೀನು. ಹಾಂ ಸೇರಿಸ್ಬಿಡು ಹೆಂಗಾರು ಮಾಡ. ಇವ್ನು ಇಲ್ಲಿ ಕಷ್ಟಪಡೋದು ನೋಡೋಕ್ಕಾಕಿಲ್ಲ ಕಣವ, ಬಿಸಿಲು ಬೆಂಕಿಲಿ ಕೆಲಸ ಮಾಡೋದನ್ನ ನೋಡೋಕ್ಕಾಕಿಲ್ಲ. ಓದೋನ ಅಷ್ಟು ಚೆಂದಾಗಿ ತಲಾದ ಏನು ದಾಡ್ನ ಬುದ್ಧಿವಂತಕವ ಅವನು, ಎಷ್ಟು ಚೆನ್ನಾಗಿ ಲೆಕ್ಕ ಮಾಡ್ತಾನೆ ಗೊತ್ತಾ, ಏನೇ ಒಂದಾದ್ರೂ ಅಷ್ಟು ಚೆನ್ನಾಗಿ ಎಲ್ಲ ಇದು ಮಾಡ್ತಾನ. ಅಚ್ಚುಕಟ್ಟಾಗಿ ಸೇರ್ಕೊಂಡು ನೆಮ್ಮದಿಯಾಗಿರಲ್ಲ ಅಂದ್ರೆ ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂತಂಗೆ ಆಡೋದಕ್ಕವ ಅವನು, ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂತ ನಂಗೆ ಆಡೋದವ. ಅಮ್ಮ ಹಂಗಂದ್ರೆ ಅದಮ್ಮ ಹೇಳ್ತೀಯಲ್ಲ ನೀನು, ಸರ್ ಬರೋಕಿಲ್ಲ ಸುಮ್ಕಿರು, ಬಿಟ್ಬಿಟ್ಟು ಇರೋಕ್ಕಾಕಿಲ್ಲ ಅಂದರೆ ಜೀವನ ಮಾಡೋದು ಬೇಡವಾ? ಎಲ್ಲಾರೇ ಅಲ್ಲಿ ಸಂಪಾದನೆ ಮಾಡೋದು ಕಲಿಬೇಕು, ಜೀವನಕ್ಕೆ ದುಡ್ಡು ಮುಖ್ಯವಾಗಿ ತಾನೇ ಬೇಕಾಗಿರೋದು. ಕೆಲಸ ಮಾಡಲಿ ಸುಮ್ಕಿರು, ಏನಿಲ್ಲ ಹಂಗೆಲ್ಲ ಇದು ಮಾಡ್ಕೊಬೇಡ ನೀನೇ. ಸರಿ ಕವ ಆಯಿತು. ಇನ್ನೇನವ? ಇಲ್ಲ ಏನಿಲ್ಲ ಬಿಡು, ಮಾಡ್ತೀನಿ. ಅಣ್ಣ ಬತ್ತೆ ಏನಂದ ಅಂದ್ಬಿಟ್ಟು ಕೇಳ್ಕೊಂಡು ಮಾಡು. ಸರಿ ಕವ ಆಯಿತು, ಮಾಡ್ತೀನಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.